Hi fam, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಏಯ್ಟ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ನಿಮ್ಮ ಎಲ್ರಿಗೂ ಗೊತ್ತು, ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದ್ರಿ ನೋಡಿದ್ದೀರಾ ಅಂತ ಅಂದರೆ ಇವತ್ತು ನಮ್ಮ ಪೋರ್ಟ್ಫೋಲಿಯೋ ಇದೆ ಅಂತಂದರೆ ಮಾಡೆಲ್ಸ್ಗೆ ಮೇಕಪ್ ಮಾಡಬೇಕು. ಆ್ಯಂಡ್ ಫೈನಲಿ ಕಂಪ್ಲೀಟೆಡ್ ಅಂತ ಹೇಳ್ಬೋದು. ನಮ್ಮ makeup course, professional makeup course finally complete ಆಗಿದೆ. ಇವತ್ತು ಲಾಸ್ಟ್ ಡೇ ಪೋರ್ಟ್ಫೋಲಿಯೋ ಮುಗೀತು ಅಂತ ಅಂದರೆ we are certified makeup artist ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗಿ ಇವಾಗ ಹೊರಡೋದಕ್ಕೆ ರೆಡಿ ಆಗಿದ್ದೀನಿ. ಕಾಸ್ಟ್ಯೂಮು, ಜ್ಯುವೆಲ್ರಿ ಎಲ್ಲ ನನ್ನ ಹತ್ರನೇ ಇದೆ. ಬ್ರಷ್ಷು, ಕಾಸ್ಟ್ಯೂಮ್, ಜ್ಯುವೆಲ್ರಿ ಎಲ್ಲ ಇಷ್ಟು ದಪ್ಪ ಆಗಿದೆ ಇವಾಗ, ಅದನ್ನು ತೊಗೊಂಡು ಹೋಗಬೇಕು. ಆ್ಯಂಡ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಹೆಂಗಿರುತ್ತೆ ನಮ್ಮ ಅಕಾಡೆಮಿಯಲ್ಲಿ ಸಿಚುವೇಶನ್ಸ್, ಮಾಡೆಲ್ಸ್ ಎಲ್ಲ ಬಂದಿರ್ತಾರೆ. ನನ್ನ ಎಲ್ಲ ಫ್ರೆಂಡ್ಸ್ ಕೂಡ ಮೇಕಪ್ ಮಾಡ್ತಾ ಇರ್ತಾರೆ ಇವತ್ತು ನನ್ನ ಜೊತೆನೇ. ಸೊ ಫಸ್ಟ್ ಬ್ಯಾಚ್ಗೆ ಕಂಪ್ಲೀಟ್ ಎಲ್ಲರಿಗೂ ಇವತ್ತೇ ಪೋರ್ಟ್ಫೋಲಿಯೋ ಇರೋದು. ಸೊ ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ನಾನು ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗೋಣ. ಸೊ ಎಸ್, ಇವಾಗ ನಾನು ಹೊರಡ್ತಾ ಇದ್ದೀನಿ ವಿತ್ ಲಗೇಜ್.
ಮಾಡಲ್ಗ
ಮಾಡೆಲ್ಗೆ ಕಾಸ್ಟ್ಯೂಮು ತೋರಿಸಿದ್ದೀನಲ್ಲ, ಬನ್ನಿ ಇವಾಗ ಹೋಗೋಣ.
ಕಾಸ್ಟ್ ಹ್ಞೂ ಓಕೆ ಓಕೆ.
ಅಯ್ಯಯ್ಯೋ, ನಾನು ಹೇಳ್ದಂಗೆ ಹಸು ತಿನ್ಕೊಬಿಟ್ಟಿದೆ ನೋಡಿ ಮಾಮ್.
ಹೌದು, ಮಾಮೂಲಿ ಅದೆಲ್ಲ ತಲೆ ಕೆಡ್ಸ್ಕೊಬೇಡ.
ಎಲ್ಲ ಹೊಸ ಗಾಡಿನ ಅಂತ ಕೇಳ್ತಾ ಇದ್ದೆ.
ಹ್ಞೂ ಒಬ್ಬೊಬ್ಬ ಒಬ್ಬೊಬ್ಬ ಮಗಳಿಗೆ ಹೆಲ್ಪಿಂಗು. ಸ್ಟ್ಯಾಂಡ್ ತೆಗ್ದಿಲ್ಲ.
ಸ್ಟ್ಯಾಂಡ್ ಹಾಕಿದೆ.
ಬಾಯ್, ಈ ಕಡೆಯಿಂದ ಬರ್ತಾಳೆ ಬಿಡ್ರಿ. ಜೋಪಾನ ಪುಟ್ಟ, ನೀನು ಡ್ರೆಸ್ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಮ್ಯಾಮ್ ಫೋನ್ ಕೊಡ್ತೀರಾ ಇಲ್ಲ ವಿಡಿಯೋ ಮಾಡ್ತಾ ಇರ್ತೀರಾ?
ಹೋಗು, ಹೋಗಿದ್ ಬಾ, ಫೋನ್ ಕೊಡ್ತೀನಿ.
ಸೊ ಇವಾಗ ನಾನು ಕ್ಲಾಸಿಗೆ ಬಂದೆ, ನನ್ನ ಮಾಡೆಲ್ ಕೂಡ ಬಂದರು. ಮೊದಲು ನಾನು ಅವರ ಡ್ರೆಸ್ನ ವೇರ್ ಮಾಡಿಸೋಣ, ಯಾಕಂದರೆ ಎಷ್ಟು ವೆಯ್ಟ್ ಇದೆ ಇದು ಅಂತ ನೀವೇ ನೋಡ್ತಾ ಇರ್ಬೋದು, ಎಷ್ಟು ವರ್ಕ್ ಇದೆ ಅಂತ ಅಂದ್ಬಿಟ್ಟು ಇಲ್ಲ ಹಂಗೆ. ಸೊ ಅವ್ರಿಗೆ ಕಾಸ್ಟ್ಯೂಮ್ನ ಹಾಕಿಸಿ ನಾನು ಹೇರ್ ಸ್ಟೈಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವ್ರಿಗೆ ಏನಿಲ್ಲ, ಒಂದು ಟ್ವಿಸ್ಟೆಡ್ ಮಾಡಿ ಫ್ರಂಟ್ ಸಿಂಗಲ್ ಟ್ವಿಸ್ಟ್ ಮಾಡಿ ಕ್ರೋನ್ ಹಾಕಿ ನಾನು ಕರ್ಲ್ ಬನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಪ್ರೊಸೆಸ್ ನಡೀತಾ ಇತ್ತು. ಎಲ್ಲರೂ ಅವರ ಮಾಡೆಲ್ಸ್ಗೆ ಸ್ಟಾರ್ಟ್ ಮಾಡಿದರು, ವೀಡಿಯೋಸ್ನ ವೀಡಿಯೋಸ್ನ ಕೂಡ ಸ್ಟಾರ್ಟ್ ಮಾಡಿದರು. ಅವರು ಕೂಡ ಅವರ ಮಾಡೆಲ್ಸ್ಗೆ ಬೇಗ ಬೇಗ ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ನ ಮಾಡ್ತಾಯಿದ್ರು. ಸೊ ನಾನು ಕೂಡ ನನ್ನ ಮಾಡೆಲ್ಸ್ಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ವಿತೌಟ್ ಫೋಟೋ ಬೇಕು ಅಂತ ಕೇಳಿದ್ರು. ಸೊ ಅದು ಇದು ಅದು ಇದು ಅಂದ್ಬಿಟ್ಟು ಜ್ಯುವೆಲ್ರಿ ಕೂಡ ವೇರ್ ಮಾಡಿಬಿಟ್ಟಿದ್ರು ಇವರು. ನಾನು ವೇರ್ ಮಾಡ್ತಿದ್ದೆ, ಹಾಗಾಗಿ ಜ್ಯುವೆಲ್ರಿ ಎಲ್ಲ ತೆಗ್ಸಿ ವಿತೌಟ್ ಫೋಟೋನ ತಗೋತಾ ಇದ್ದಾರೆ ಇಲ್ಲಿ.
ನಮ್ಮ ಮ್ಯಾಮ್ ವೀಡಿಯೋ ಮಾಡ್ಕೊಳ್ಳಿ ಶೈಲು ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊಳ್ಳಿ ಅಂತ ಇದ್ರು. ನಾನು ಆಲ್ರೆಡಿ ವೀಡಿಯೋನೇ ಮಾಡಿ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ. She was very good ಅಂತ ಹೇಳ್ಬೋದು. ನನ್ನ ಮಾಡೆಲ್ ವೆರಿ ಫ್ರೆಂಡ್ಲಿ, ಎಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದರು ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಇವರು ತುಂಬಾ ಇಷ್ಟ ಆದರು. ಇದು ವಿತೌಟ್ ಫೋ ಮೇಕಪ್, ಕ್ಲೀನಪ್ ಎಲ್ಲ ಆದಮೇಲೆ. ಆ್ಯಂಡ್ ಇವಾಗ ನಾನು ಆಲ್ಮೋಸ್ಟ್ ಮೇಕಪ್ ಎಲ್ಲ ಡನ್ ಅಂತ ಹೇಳ್ಬೋದು. ಲಿಪ್ಸ್ಟಿಕ್ನ ಹಾಕ್ತಾ ಇದ್ದೆ ಅವ್ರಿಗೆ. ಇವರ ಲೆಹಂಗಾ ಏನು ಕಲರ್ ಇದೆ ಅಲ್ವಾ, ಅದಕ್ಕೆ ಮ್ಯಾಚ್ ಮಾಡಿ ನಾನು ಲಿಪ್ಸ್ಟಿಕ್ನ ಹಾಕ್ತಾಯಿದ್ದೀನಿ. ಇವರಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು, ಡಾಲ್ ಥರನೇ ಕಾಣ್ತಾಯಿದ್ರು ಅಂತ ಹೇಳ್ಬೋದು. ಸೊ ತುಂಬ ಕೋಆಪ್ರೇಟ್ ಮಾಡಿದ್ರು. ಕೆಲವೊಬ್ಬರು ವೀಡಿಯೋಸ್ ಮಾಡ್ಕೋಬೇಡಿ, ಫೋಟೋಸ್ ಎಲ್ಲ ಪಬ್ಲಿಕಲ್ಲಿ ಪೋಸ್ಟ್ ಮಾಡಬೇಡಿ ಅಂತಾರೆ. But she is very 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 comfortable ಅಂತ ಹೇಳ್ಬೋದು ನನಗೆ. ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಯಿದ್ರು. ವೀಡಿಯೋಸ್ ಮಾಡ್ಕೊಳ್ಳಿ, ಪೋಸ್ಟ್ ಮಾಡಿ, ರೀಲ್ಸ್ ಮಾಡಿ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು ನನಗೇನೆ. ಸೊ ನಾನೇನೆ ವಾವ್, ಎಂಥ ಮಾಡೆಲ್ ಸಿಕ್ಕಿದಾರಪ್ಪ ನನಗೆ, ಎಷ್ಟು ಕೋಆಪ್ರೇಟಿವ್ ಆಗಿದ್ದಾರಲ್ಲಪ್ಪ ಅಂತ ಅನ್ನಿಸ್ತಾ ಇತ್ತು. ಸೊ ಮಾ ನಾರ್ಮಲ್ ಇವ್ರಿಗೆ ಆಲ್ಮೋಸ್ಟ್ ಸೆಟ್ ಸೆಟ್ ಆಗೋಕ್ಕೆ ಬಂದಿತ್ತು ಮೇಕಪ್. ನಾನು ಮೇಕಪ್ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಸೆಟ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಅವ್ರು ಕೂಡ ಫೋಟೋಸ್ ಎಲ್ಲ ತೆಗೆದು ಅವ್ರ ತಂಗಿ ಎಲ್ಲ ತೋರಿಸ್ತಾಯಿದ್ರು. ಅವರು ನೋಡಿ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ನನಗೆ ಕೂಡ ಖುಷಿ ಆಗ್ತಾಯಿತ್ತು. ಸೊ ಸೊ ಒಂದಷ್ಟು ಡಿಸ್ಟರ್ಬೆನ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಅದು ಇದು ಬ್ರಷಸ್ ಎಲ್ಲ ತಗೋತಾ ಇದ್ರಲ್ವ, ಸೊ ಹಂಗಾಗಿ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ವಿಡಿಯೋ ನಡುವೆ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ನನ್ನ model beautiful and gorgeous model ready ಆಗ್ತಾ ಇದ್ದಾರೆ. ವೆಯ್ಟ್ ಮಾಡಿ, ಫೈನಲ್ ಲುಕ್ ಹೆಂಗೆ ಕಾಣಿಸ್ತಾರೆ ಅಂತ ನಾನು ನನ್ನ ವಿಡಿಯೋದಲ್ಲೇ ತೋರಿಸ್ತೀನಿ. ಇನ್ನೂ ಎಡಿಟಿಂಗ್ ಫೋಟೋಸ್ ಎಲ್ಲ ಇದೆ, ಅವ್ರು ಎಡಿಟ್ ಮಾಡಿ ಕಳಿಸಿದ್ಮೇಲೆ ನಾನು ಅದನ್ನು ಶೇರ್ ಮಾಡ್ತೀನಿ. ಆದರೆ ನನ್ನ ಪೇಜಲ್ಲಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಮೇಕ್ ಓವರ್ ಪೇಜ್ ಏನಿದೆ ಶೈಲು ಮೇಕ್ ಓವರ್ ಅಂತ, ಆ ಪೇಜಲ್ಲಿ ನಿಮಗೆ ನನ್ನ ಮಾಡಲ್ಸ್ ಫೋಟೋ ಎಲ್ಲ ಸಿಗ್ತಾ ಹೋಗುತ್ತೆ. ಸೊ ಫೈನಲಿ ಮೇಕಪ್ ಆಯಿತು, ಹೇರ್ ಸ್ಟೈಲ್ ಕೂಡ ಆಗಿದೆ. ರೋಸಸ್ನ ಇಡಬೇಕು ಸೈಡ್ಗೆ, ಅದೊಂದು ಬಾಕಿ ಇದೆ. ಎಸ್, ನನ್ನ ಮಾಡೆಲ್ ನೋಡಿ ಎಷ್ಟು ಗಾರ್ಜಿಯಸ್ ಆಗಿ ಕಾಣಿಸ್ತಾ ಇದ್ದಾರೆ. This is my first make over ಪೋರ್ಟ್ಫೋಲಿಯೋಗೆ ನನ್ನ ಮಾಡೆಲ್ಗೆ ನಾನೇ ಮಾಡಿರುವಂಥ ಮೇಕ್ ಓವರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಆ್ಯಂಡ್ ಫೋಟೋಶೂಟ್ ನಾನೇ ಮಾಡ್ಕೋತಾ ಇದ್ದೆ. ಅವ್ರು ಹೇಳ್ತಾಯಿದ್ರು ನನಗೆ ಹಂಗೆ ಮಾಡಿ ಹಿಂಗೆ ಮಾಡಿ ವೀಡಿಯೋಸ್ನ ಅಂತ ಅವರೇ ನನಗೆ ಹೇಳ್ತಾಯಿದ್ರು. ಸೊ ನಾನು ಅವರ ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರಲ್ವಾ.
ಅವರೆಲ್ಲ ಎಜುಕ್ ತುಂಬಾ ಓದೋದು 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 ಮಾ.
ಚೆನ್ನಾಗಿದ್ದಾರೆ. ಹೌದಾ? ನೀವು ಗಾಯತ್ರಿ ಪಾರ್ಟಿ ಮಾಡೋದು.
ನಾವೆಲ್ಲ ನಾವು ಲಾಸ್ಟ್ ಬೆಂಚ್ ನಾವೆಲ್ಲ.
ಸೊ ಫೈನಲಿ ನನ್ನ ಮಾಡೆಲ್ ರೆಡಿ ಆಗಿದ್ದಾರೆ. ಹೇಗನ್ನಿಸ್ತಾ ಇದೆ?
It was so so good experience of mine. This is the first time I got dolled up. <laughs> And ತುಂಬಾ ಚೆನ್ನಾಗಿದೆ.
ಸೊ ಇಷ್ಟ ಆಯ್ತಾ ಮೇಕಪ್?
ತುಂಬ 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 ಇಷ್ಟ ಆಯಿತು.
ನಾನಿಷ್ಟ ಆದ್ನಾ? ಚೆನ್ನಾಗಿ ಮಾತಾಡಿಸ್ತೀನಾ?
ಆಬ್ವಿಯಸ್ಲಿ ಚೆನ್ನಾಗಿ ಮಾತಾಡ್ಸ್ತಿರೋದು ಅಲ್ವಾ?
<laughs> So
You are so kind, so humble. ತುಂಬಾ ಕಂಫರ್ಟ್ ಆಗಿ ನೋಡ್ಕೋತೀರಾ.
thank you.
like Continuous ಆಗಿ she was asking me how you are feeling, you are good, are you okay, ಏನಾದರೂ ಬೇಕಾ, ಏನಾದರೂ ಬೇಡ. So it was so good experience with her. Thank you so much.
So thank you. And ನನ್ನ ಮಾಡೆಲ್ ನಾರ್ತ್ ಇಂಡಿಯನ್ ಲುಕ್ ಹೀಗಿದೆ. ನನ್ನ ಪಿಕ್ನ ಕೂಡ ಆ್ಯಡ್ ಮಾಡಿರ್ತೀನಿ. ಸೊ ಫೈನಲಿ ಫೋಟೋಶೂಟ್ ನಡೀತಾ ಇದೆ, ಬನ್ನಿ.
ಇವಾಗ ಮಾಡೆಲ್ಸ್ ಎಲ್ಲರೂ ಫೋಟೋಶೂಟ್ಗೆ ರೆಡಿ ಆಗ್ತಾ ಇದ್ದಾರೆ. ಸಿಂಗಲ್ ಶೂಟ್ಸ್ ಎಲ್ಲ ಆಯಿತು. ಇವಾಗ ಎಲ್ಲ ಮಾಡೆಲ್ಸು ಅವರ ಶೂಟ್ಗೆ ರೆಡಿ ಆಗ್ತಾಯಿದ್ರು. ಇಲ್ಲಿ ನಾರ್ತ್ ಇಂಡಿಯನ್ ಬ್ರೈಡ್ ನನ್ನ ಮಾಡೆಲ್, ಸ್ಮೋಕಿ ಎಂತ ಫ್ಯಾಷನ್ ಲುಕ್ ಮಾಡೆಲ್ಸ್ ಇದ್ದರು, ರಿಸೆಪ್ಷನ್ ಲುಕ್ ಮತ್ತು ಕೇರಳ ಬ್ರೈಡ್ ಎಲ್ಲರೂ ಇದ್ದರು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಸ್ನ ಕ್ರಿಯೇಟ್ ಮಾಡಿದ್ವಿ. ಸೊ ನಾನು ಇವ್ರಿಗೆ ಕರ್ಲ್ ಬನ್ ಹಾಕಿದೆ ಅಂತ ಹೇಳಿದೆ. ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕರ್ಲ್ ಬನ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು ಕರ್ಲ್ ಬನ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದೆ, ಪ್ರಾಕ್ಟೀಸ್ ಬಿಟ್ಟರೆ ಇದೇನೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಎಲ್ಲರೂ ಕೂಡ ಸಖತ್ತಾಗಿ ಕಾಣಿಸ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಹೇಗೆ ಕಾಣಿಸ್ತಿದ್ದಾರೆ ಅನ್ನೋದನ್ನ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡಿಫ್ರೆಂಟ್ ಲುಕ್ ಅಂತ ಹೇಳ್ಬೋದು. High fashion look, North Indian bride, fashion look, reception looks ಮತ್ತು ಕೇರಳ ಬ್ರೈಡ್ ಎಲ್ಲ ಕೂಡ ಇದ್ರು ಅಲ್ವಾ? ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ನಾನು ಹಾಗೆ ರೀಲ್ಸ್ಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಎಲ್ಲನೂ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಪಾಪ ಎಲ್ಲರೂ ಸುಸ್ತಾಗಿ ಹೋಗಿದ್ರು. ಸೀರಿಯಸ್ಲಿ ನಾವು ಊಟ ಮಾಡಿದಾಗ್ಲೇ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಎಷ್ಟು ಬೇಗ ಮುಗೀತು ಅಂತ ಅನ್ನಿಸ್ತಿದೆ ಲಾಸ್ಟ್ ಮೂಮೆಂಟಲ್ಲಿ. ಸೊ ಫೈನಲಿ ಕೊನೆಗೆ ಸರ್ಟಿಫಿಕೇಷನ್ ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೊಳ್ಳೋ ಟೈಮ್ ಬಂದೇ ಬಿಡ್ತು. Finally we are makeup artist, professional makeup artist ಅನ್ನೋ ಒಂದು ಬಿರುದು ಬಂದೇ ಬಿಡ್ತು. ನಾವು ನಮ್ಮ ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೋತಾ ಇದ್ವಿ. This is happy moment ಅಂತ ಹೇಳ್ಬೋದು. ನನ್ನ ಫ್ರೆಂಡ್ಸ್ದು ಕೂಡ ನಾನು ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ?
ನಾನೇ ಕೊಡ್ತಾರೆ, ನಾನು ಕೊಡ್ತಾರೆ.
ಮ್ಯಾಮ್ಗೆ ಉಳ್ಕೊಡ್ತಿದ್ದಾಳೆ.
ಓಕೆ, ಶೈಲುನೇ ನನಗೆ ಕೊಟ್ಟವರಾ?
ಅಣ್ಣ, ಇವ್ರು ರಿಮೂವ್ ಮಾಡೋದ ಮಾಡಿಸ್ದಾ?
ಹ್ಮ್ ಅಲ್ಲಿ ಹೋಗಿ ಡ್ರೆಸ್ಸಸ್ ಎತ್ಕೊಂಡ್ರಪ್ಪ ನಿಮ್ದು?
ಹ್ಞೂ ಹ್ಞೂ ಮ್ಯಾಮ್. ಎಲ್ಲಿ ಬ್ಯಾಗು?
ರಿವ್ಯೂ ಆಯ್ತು. ಅಲ್ಲ, ಇದೆಲ್ಲ ಸಾಕು.
ಸೊ ಫೈನಲಿ ಸರ್ಟಿಫಿಕೇಷನ್ ಎಲ್ಲ ಆದಮೇಲೆ ನಮ್ಮ ಮಾಡೆಲ್ ಜೊತೆ ಫೋಟೋಸ್ನ ತೆಗೆಸ್ತಾರೆ. ಯಾಕಂತಂದರೆ ನಾವು ರೆಡಿ ಮಾಡಿರುವಂಥ ಮಾಡೆಲ್ ಜೊತೆ ಒಂದು ಫೋಟೋ ಇರಲಿ ಅಂತ ಅಂದ್ಬಿಟ್ಟು ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೊಂಡ್ವಿ. ಮಾಡೆಲ್ಸ್ ಪಕ್ಕದಲ್ಲಿದ್ದಾರೆ, ಇದು ಒಂಥರ ಏನೋ ಖುಷಿ ವಿಷಯ ಅಂತ ಹೇಳ್ಬೋದು.
Hi, it was great, great experience of mine here in Vistara, and this was the first time I got dolled up from one and only Shailu, and it was so amazing experience. And not only that, these people are so kind and so humble. Continuously, they used to ask me, like uh, they were used to pamper me so well, and that's what I like about them. She was my makeup artist and she dolled me up, as you can see, <laughs> all of you. It was so, so great experience of mine, and these people are so kind and hum- humble. And ma'am, thank you so much. You was pampering me like all the time throughout my makeup, and I think that's what like uh, every makeup artist should be. More than like, it should be like they should uh, pamper their clients and all, and that's what I like about these people. And I think I would highly recommend you all to get your makeup, your big days should be get makeup done in Vistara Academy. Thank you. Thank you.
And ನಾನು ಮನೆಗೆ ಬಂದಿದ್ದೆ ಸಿಕ್ಸ್ ಫಾರ್ಟಿ ಫೈವ್ ಆಯಿತು ಅಂತ ಅನ್ಕೋತೀನಿ. ಮನೆಗೆ ಬಂದೆ, ಸುನಿಲ್ ಬುಜ್ಜಿಗೋಸ್ಕರ ಪಿಜ್ಜಾ ಆರ್ಡರ್ ಮಾಡಿದರು. ಅದನ್ನು ಬುಜ್ಜಿ ತಿಂತಾ ಇದ್ದ, ನಾನು ಒಂದು ಪೀಸ್ ಅಷ್ಟೇ ತಿಂದಿದ್ದು. ತುಂಬ ಟಯರ್ಡ್ ಆಗಿತ್ತು, ಸಾಕು ಇವತ್ತು ರೆಸ್ಟ್ ಮಾಡೋಣ ಅಂತ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನಿಂದ ಇನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Take care. Bye bye.
Bye bye.